ಅಣ್ಣ ಜಿಲೇಬಿ ತಕೊಂಡಾರ.
ಬಾ ಒಂಬ.
ಡೇ, ಅದು ಕಾರ್ಡ್ ಕರಂದ್ರೆ ಕಾರ್ಡ್ ಕರಂದ್ರೆ ಕೊಟ್ರ ನಿಂಗೆ ಅದು?
ನೀನ್ ತಿಂತ್ಯಾ?
ಅಲ್ಲ, ಕಾರ್ಡ್ ಕರಂದ್ರೆ ಕೊಟ್ರ ನಿಂಗೆ ಅದು?
ಊಟ ಸಿಕ್ತಂತ ಬಂದಿದ್ದೀನಿ.
ಹಾ, thank you ma'am. ನಾ ಬಂದೇನೆ ನನ್ನ
I D card ನೋಡಲ್ಲ ಈಗ.
ನಮ್ಮ ಊಟದ ಮನೆಗೆ ಇಟ್ಟು ಬಂದ್ವಿ.
ಮಗ. ಈ ಕಾರ್ಯಕರ್ತಕ್ಕೆ ಎಷ್ಟು ಸಂಭಾವನೆ ನೀಡಿದಿರಿ?
ಚಪ್ಪಲ್ದಾಗ ಮಳ್ಳಿ ಹೆಂಗ ಬರ್ಲಿ?
ನಾವು ಜರ್ಕಿನ್ ಕೊಟ್ಟಿದೀವಿ ಹೊಸದು ಹಿಂದೂ ಸಂಘ ಕಡೆ.
ಕಾಲ್ ಕೂಡ ಹೋಗ್ಬಿಟ್ಟು ಬೋಳಿ ಮಗನೇ.
ಇವ ಯಾರ?
ಅಣ್ಣ, ನೀನ್ ನಾನು ಅದಿರಣ್ಣ ಹೆಲ್ಪ್ ಮಾಡಕ್.
ಸಮಾಜ ಸೇವಕ ಯೋಗೇಶ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಏ ಧನ್ಯವಾದಗಳು. Thanks thanks thanks
music ಆಗ್ಲೇ.
thanks thanks.
Voice ಎಲ್ಲ ಕೇಳಿಸ್ಬೇಕಂದ್ರೆ ಇದನ್ನ ಕೇಳಿಸ್ತಾವ, ಆದ್ರೆ ಕೇಳ್ಸಂಗಲ್ಲ. ಬ್ಲಾಗ್ ಮಾಡೋದು ಒಂದು ಕಲೆ ಮಗ, ಸುಮ್ಮನೆ ಕಾ ಅದು ಮಾಡೋದಲ್ಲ ಅದು. ಏನೊಂದು ವಿಶೇಷ?
ಅಲ್ಲಲ್ಲಿ ಕ್ರಿಕೆಟ್ ಆಡಿಸ್ತಾರಲ್ಲ,
ಹ್ಮ್ ಹ್ಮ್ ಹೇಳ. ಹಾ,
ಅದಕ್ಕೆ ಕಾರಣ ಏನ್ ಹೇಳ?
ಹಿಂದೂ ಸಮ್ಮೇಳನ ಹಿಂದೂಗಳಾಗಿ ನಮ್ಮ ಹಿಂದೂ ಜಾಗೃತಿನ
ನಾನ್ ನಡುಕ್ ನಾನ್ ನಡುಕ್ ನಾನ್ ನಡುಕ್
ಅಲ್ಲ, ನಾವು ಬಂದ್ರ ಹಾ
ಈಗ ನಡುಕ್ ಬರೋದನ್ನ ಬಿಟ್ಟು ಹಿಂದೂ ಹಿಂದೂ ಸಮ್ಮೇಳನ ಹಿಂದೂಗಳಾಗಿ ನಡೆಸ್ಬೇಕ.
ತುಂಬಾ thank you ಚಿನ್ನ.
ಅಣ್ಣ ಚಾನಲ್ ಐತಣ್ಣ ಒಂದು.
ಎಲ್ಲಾರು ಒಂದೊಂದು ನಿಸ್ಕೊಡ್ರಿ ಹಿಂಗ ಇವಾಗ ಹಾಕ್ಲಿ.
ಹ್ಮ್ ಇಷ್ಟು ಪ್ರೀತಿ, ಇಷ್ಟು ಅಭಿಮಾನಿ, ಇಷ್ಟು ಪ್ರೀತಿ ಇದ್ರೆ ಸಾಕು.
ಸಾಕು. ಇದೆಲ್ಲ ರೆಡಿ ಮಾಡಿದ್ ನಾವೇ, ಮತ್ತೆ ಯಾರಲ್ಲ.
ನಮ್ ಕಂಪ್ನಿ ಜೈ ಭೀಮ್. ಇವರೇ ನೋಡಿ ಸಿದ್ದಿ ಟಿವಿಯಿಂದ ವಿಡಿಯೋ ಕಳ್ಸೋದು. ಇವ್ರ ಮುಖ ನೋಡ್ಕಿರಿ ಬೆಸ್ಟ್ ನೀಟಾಗಿ.
ನಾನು
ಇವರು ಅಣ್ಣ, ನಿಮ್ ಚಾನಲ್ ಹೆಸರು?
ನನ್ನ ಹೆಸರು ಚನ್ಕೇಶ್.
ಚಾನಲ್ ಹೆಸರು ಅಣ್ಣ?
ಚಾನಲ್ ಸಿದ್ದಿ ಟಿವಿ.
ಅಲ್ಲ, ನಿಂದಿಟ್ಟಲ್ಲ ಅಣ್ಣ ಚಾನಲ್?
ಹೇಳ, ಸಿದ್ದಿ ಟಿವಿ ಅಂತ ಹೇಳ.
ನಿಂದ ಸಿದ್ದಿ ಟಿವಿ ಯಾವ ಬರುತ್ತಾ ನೋಡ್ರಿ ಏನ.